ವಯಸ್ಸು ಅನುಭವ ಆಗುತ್ತಿದ್ದಂತೆ ಮುತ್ಸದ್ದಿಯಾಗಬೇಕೇ ಹೊರತು ಪುಡಾರಿಯಾಗಬಾರದೆಂದು ಮಾಜಿ ಶಾಸಕ ಸಿಟಿ ರವಿ ವಿರುದ್ಧ ಹಾಲಿ ಶಾಸಕ ಎಚ್.ಡಿ ತಮ್ಮಯ್ಯ ಪರೋಕ್ಷವಾಗಿ ಕುಟುಕಿದ್ದಾರೆ.
ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಮಾಜಿ ಶಾಸಕರ ನಡುವೆ ಆರೋಪ ಪ್ರತ್ಯಾರೋಪಕ್ಕೆ ಇದೀಗ ಪಿಚ್ ರೆಡಿಯಾಗಿದೆ. ಸರ್ಕಾರ ಬಂದು 8 ತಿಂಗಳ ನಂತರ ಮಾತಿನ ಸಮರಕ್ಕೆ ಇಬ್ಬರೂ ಇಳಿದಿದ್ದಾರೆ. ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಕೆಸರೆರಚಾಟ ಆರಂಭಿಸಿ ಮಾತಿನ ಚಾಟಿ ಬೀಸತೊಡಗಿದ್ದಾರೆ. ಕ್ಷೇತ್ರದಲ್ಲಿ ನಡೆಯುತ್ತಿರುವ ನೂರಾರು ಕಾಮಗಾರಿಗಳ ಶಂಕುಸ್ಥಾಪನೆ, ಗುದ್ದಲಿ ಪೂಜೆ, ಉದ್ಘಾಟನೆ ಹಾಲಿ ಶಾಸಕ ಎಚ್.ಡಿ ತಮ್ಮಯ್ಯ ಮಾಡ್ತಿದ್ರೆ, ಇದೆಲ್ಲ ನಾವು ತಂದಿದ್ದು ಎನ್ನುತ್ತಿರುವ ಸಿಟಿ ರವಿಗೆ ಸಖತ್ ಟಾಂಗ್ ಕೊಟ್ಟ ತಮ್ಮಯ್ಯ, ವಯಸ್ಸು ಅನುಭವ ಆದಂತೆ ಮತ್ಸದ್ದಿಯಂತೆ ವರ್ತಿಸಬೇಕು, ಪುಡಾರಿಯಂತೆ ಆಡಬಾರದು ಎಂದು ಕಿಚಾಯಿಸಿದ್ದಾರೆ. ಇದೇ ವೇಳೆ ಎಐಟಿ ಕಾಲೇಜು ಮುಂಭಾಗದಲ್ಲಿ ನಿರ್ಮಾಣವಾಗ್ತಿರುವ ಶ್ರೀ ವಾಲ್ಮೀಕಿ ಸಮುದಾಯ ಭವನದ ಕಾಂಪೌಂಡ್ ಹಾಗೂ ಇತರೆ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಶಾಸಕ ಎಚ್.ಡಿ ತಮ್ಮಯ್ಯ, ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕಾಮಗಾರಿಗಳ ಕಮಿಷನ್ ವಿಚಾರ ಪ್ರಸ್ತಾಪಿಸಿ ಕಾಂಟ್ರಾಕ್ಟರ್ಗಳ ಮುಖವನ್ನೇ ನಾನು ನೋಡಿಲ್ಲ. ಸಿಟಿ ರವಿ 2000 ಇಸವಿಯಲ್ಲಿ ಹೇಗಿದ್ರು, ಇವಾಗ ಹೇಗಿದ್ದಾರೆ, ಒಮ್ಮೆ ಬೆನ್ನು ತಿರುಗಿ ನೋಡಿಕೊಳ್ಳಿ. ಚಿಕ್ಕಮಗಳೂರಿನಲ್ಲಿ ಫೇಮಸ್ ಗುತ್ತಿಗೆದಾರ ಯಾರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಎಲ್ಲದಕ್ಕೂ ಅಭಿವೃದ್ಧಿ ಮೂಲಕ ಉತ್ತರ ಕೊಡ್ತೇನೆ ಎಂದು ಹೇಳಿದರು.
ಚಿಕ್ಕಮಗಳೂರಿನಲ್ಲೂ ಸಹ ಕಳೆದ ಸರ್ಕಾರದಲ್ಲಿ ಇಲ್ಲಿ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಹಣವನ್ನು ಇಟ್ಟು ಇಲ್ಲಿ ಮಹರ್ಷಿ ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಿದರು. ಆದರೆ ಅದು ಸಂಪೂರ್ಣ ಆಗಿರಲಿಲ್ಲ. ಈಗ ಸಂಪೂರ್ಣ ಮಾಡುವ ನಿಟ್ಟಿನಲ್ಲಿ ಮತ್ತೆ ಹೊಸ ಸರ್ಕಾರ ಬಂದಿದೆ, ಹೊಸ ಸಂವಿಧಾನಾತ್ಮಕವಾಗಿ ಚುನಾಯಿತ ಪ್ರತಿನಿಧಿಗಳಿದ್ದಾವೆ. ಈಗ ಅದಕ್ಕೆ ಸುತ್ತ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಕಾಂಪೌಂಡು, ಆ ದೃಷ್ಟಿನಲ್ಲಿ ಈಗ ನಮ್ಮ ಸರ್ಕಾರ 75 ಲಕ್ಷ ರೂಗಳ ಅನುದಾನವನ್ನು ಕೊಟ್ಟು ಇವತ್ತು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಪ್ರಾರಂಭ ಮಾಡಿದ್ದೇವೆ. ಇದು ಶ್ರೀಕಂಠಪ್ಪನವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾಯಿದ್ರು, ಏನು ಅಂತೇಳಿದರೆ, ಯಾವಾಗಲೂ ರಾಜಕೀಯ ಕಾರ್ಯಕರ್ತರು ನಾಯಕನಾಗುವತ್ತ ಅವನು ಗಮನ ಹರಿಸ್ಬೇಕು ಅಂತ. ರಾಜಕೀಯ ಕಾರ್ಯಕರ್ತ ಆದಮೇಲೆ ಅವನು ನಾಯಕನಾಗುವತ್ತ ಅವನು ಗಮನ ಹರಿಸ್ಬೇಕು, ಮತ್ತು ನಾಯಕನಾಗುವಂತೆ ಬೆಳೀಬೇಕು. ಅದೇ ರೀತಿ ನಂತರ ದೃಷ್ಟರಾಗಿ ಮುತ್ಸದ್ದಿಗಳಾಗಿ ರಾಜಕೀಯವಾಗಿ ಬೆಳೆದು ಬಿಟ್ಟರೆ ಪುಡಾರಿಗಳಾಗಬಾರ್ದು ಮುಂದೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ತಾಯಿದ್ರು. ಮುತ್ಸದ್ದಿಗಳಾದ ನಂತರ ಮತ್ತೆ ಪುಡಾರಿಗಳಾಗಬಾರ್ದು ಅನ್ನೋದನ್ನು, ಈ ಮಾತನ್ನ ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತರು ಇದನ್ನು ಗಮನದಲ್ಲಿಟ್ಕೊಂಡು ಈ ಕಿವಿ ಮಾತನ್ನು ಪಾಲಿಸಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಬಯಸ್ತೇನೆ. ಏನು ಈ ಹಿಂದಿನ ಸರ್ಕಾರದಲ್ಲಿ ಮಂಜೂರಾಗಿದ್ರೂ ಅದಕ್ಕೆ ಅನುದಾನದ ಕೊರತೆ ನಿಂತಂಥ ಏನು ಕಳಸಾಪುರ KBR ರಸ್ತೆ 25 ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಮುಗಿದ ನಂತರ ಅದಕ್ಕೆ ಅನುದಾನ ಕೊಡೋದು ನಮ್ಮ ಸರ್ಕಾರನೇ. ಹಿಂದಿನ ಸರ್ಕಾರ ಏನು ಕೊಡೋದಕ್ಕೆ ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರ ಕೊಡ್ತಾರೆ. ಆ ಸರ್ಕಾರ ಅಂದ್ರೂ ಏನು ಯಾರು ಅವ್ರ ಮನೆದು ಕೊಡಲ್ಲ, ಟ್ಯಾಕ್ಸ್ ದುಡ್ಡಲ್ಲಿ ಕೊಡುವಂಥ ಕೆಲಸವನ್ನು ನಾನು ಹೆಚ್ಚು ಮಾತನಾಡಬಾರ್ದು, ನನ್ನ ಸಾಧನೆಗಳು ಮಾತ್ರ ಮಾತಾಡಬೇಕು ಅಂತ ಇಲ್ಲಿವರೆಗೂ ಮಾತಾಡಿರಲಿಲ್ಲ. ಅವ್ರು ಹೇಳಿರೋದಕ್ಕೆ ಹೇಳ್ತಾ ಇರೋದ್ರಿಂದ ಈಗ ಕೆಲವು BJP ನಾಯಕರು ಕಳೆದ 2-3 ದಿವಸದಿಂದ ಒಬ್ರು ಯಾರು ಆರೋಪ ಮಾಡಿದ್ದಾರೆ, BJP ನಾಯಕರು.
ನಾವು ತಂದ ಅನುದಾನದಲ್ಲಿ ಇವ್ರು ಕೆಲಸ ಮಾಡ್ತಾಯಿದ್ದಾರೆ, ನಮ್ಮ ಸರ್ಕಾರ ಕೊಟ್ಟಿದ್ದ ದುಡ್ಡಲ್ಲಿ ಇವ್ರು ಮಾಡ್ತಾಯಿದ್ದಾರೆ, ಕಮಿಷನ್ ಹೊಡಿತಾಯಿದ್ದಾರೆ ಕಾಂಗ್ರೆಸ್ ನಾಯಕರು ಅಂತ. ಅಂಥ ದರ್ದು ನಮಗಾಗಲಿ ನಮ್ಮ ಪಕ್ಷದ ನಾಯಕರಿಗಾಗಲಿ ಯಾರಿಗೂ ಬಂದಿಲ್ಲ. ಆ ಥರ ದರ್ದು ಯಾಕೆ ಹೇಳ್ತೀನಿ ನಿಮಗೆ ಮಾತನ್ನ ಅಂತೇಳಿದರೆ, 2004ರಲ್ಲಿ BJP ಇಲ್ಲಿ ಶಾಸಕರು ಗೆಲ್ಲೋದಕ್ಕಿಂತ ಮುಂಚೆ ಯಾರ್ಯಾರ ನಾಯಕರದ್ದು ಹೆಂಗೆಂಗಿತ್ತು ಅಂತ ನನಗೆ ಗೊತ್ತಿದೆ. ಆದರೆ ನಾನು 2023ರಲ್ಲಿ ಶಾಸಕರಾಗಬೇಕಾದ್ರೆ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯರಲ್ಲೂ ಸಾಮಾನ್ಯ. ಆದರೆ ಕೆಲವು ಪರಿಸ್ಥಿತಿಲಿ ನಾನು ಅವ್ರಿಗಿಂತ ತುಂಬ ಚೆನ್ನಾಗಿದ್ದೀನಿ. ನಾನು ನಗರದಲ್ಲಿ ಹುಟ್ಟಿ ನಾನೇನು ಸಾಮಾನ್ಯ ನೇರವಾಗಿ MLA ಆಗಿಲ್ಲ. 4 ಬಾರಿ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಾಧಿಕಾರ ಸದಸ್ಯರು ಎಲ್ಲ ಆಗಿ ಬಂದಿದ್ದೀನಿ. ಇದೇನು ಹೊಸ್ದಾಗೇ ನಾನು ಬಂದಿಲ್ಲ. ಹಾಗಾಗಿ ಅವ್ರು ಯಾರೋ BJP ನಾಯಕರು ಹೇಳಿದಾರಲ್ವಾ, ಅವ್ರು ಒಂದು ನಿಮಿಷ ಹಂಗೆ 2000 ಇಸ್ವಿಲಿ ಹೆಂಗಿದ್ರು ಅಂತ ಅವ್ರ ಬೆನ್ನು ಒಂದ್ಸಲ ತಿರುಗಿ ನೋಡ್ಕೊಬೇಕು ಅವ್ರು ಹೆಂಗಿದ್ರು ಅಂತ, ಆಯಿತಾ? ಹಾಗಾಗಿ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ ಆ ರೀತಿ ಪರಿಸ್ಥಿತಿ ಯಾರಿಗೂ ಬಂದಿಲ್ಲ.